Hey guys, welcome to KBPO channel. ನಾನು ಆಶಿಕ್. ಇವತ್ತಿನ ಒಂದು ಫ್ರೆಶ್ ಟೆಕ್ ಅಪ್ಡೇಟ್ ಶುರು ಮಾಡೋಣ. ಬಟ್ ಅದಕ್ಕೂ ಮುಂದೆ ನೀವು ಚಾನಲ್ಗೆ ಹೊಸಬರಾಗಿ ಸಬ್ಸ್ಕ್ರೈಬ್ ಮಾಡಿ, ಆಮೇಲೆ ಈ ವಿಡಿಯೋನ ಲೈಕ್ ಮಾಡ್ತಾ ಟೆಕ್ ಅಪ್ಡೇಟ್ಸ್ನ ಎಂಜಾಯ್ ಮಾಡಿ. So let's start the video. First update ಬಂದ್ಬಿಟ್ಟು ಆಲ್ರೆಡಿ ನಾನು ನಿನ್ನೆನೇ ಇದ್ರ ಬಗ್ಗೆ ಅಪ್ಡೇಟ್ ಕೊಟ್ಟಿದ್ದೆ. ಏನಪ್ಪಾ ಅಂದ್ರೆ Moto G 5G launch ಆಯ್ತು ಇವತ್ತು. ಅದು ಅಲ್ಲದೆ ಇದ್ರದ್ದು ಹೈಲೈಟೆಡ್ ಫೀಚರ್ಸ್ ಏನಪ್ಪಾ ಅಂತಂದ್ರೆ display 6.7 inch full HD, ಅದು ಪಂಚೋಲ್ ಕ್ಯಾಮ್ರಾ ಇರುವಂಥ ಒಂದು 90 ಹರ್ಟ್ಸ್ ರಿಫ್ರೆಶ್ ರೇಟ್ ಇರುವಂಥ ಡಿಸ್ಪ್ಲೇ, 5000 mAh battery. ಅದು ಅಲ್ಲದೆ ಇದರಲ್ಲಿ ಸ್ಪೆಷಲ್ ಆಗಿ ಏನಂದ್ರೆ ಇದು 5G phone ಆಗಿರೋದ್ರಿಂದ ಇದರಲ್ಲಿ Snapdragon 765 processor ಇರುತ್ತೆ. ಇದೇ ಒಂದು ಹೈಲೈಟೆಡ್ ವಿಷಯ ಅಂತಲೇ ಹೇಳ್ಬೋದು. ಅದು ಅಲ್ಲದೆ ಇದು UK ಅಲ್ಲಿ ಲಾಂಚ್ ಆಗಿದೆ, US ಅಲ್ಲಿ. ಅದು ಪ್ರೈಸ್ ಬಂದ್ಬಿಟ್ಟು ಅಲ್ಲಿನ ಪ್ರೈಸ್ ಕಂಪೇರ್ ಮಾಡಿದ್ರೆ ಇಂಡಿಯನ್ ಪ್ರೈಸ್ 30K ಆಗುತ್ತೆ, ಅಂದರೆ 30,000 ಆಗುತ್ತೆ. ಅದು ಅಂದರೆ ನಾರ್ಮಲ್ ಆಗಿ ನಿಮ್ಗೆ ಗೊತ್ತಿರುತ್ತೆ, ಮೊಟೊರೊಲಾ ಫ್ಯೂಷನ್ ಪ್ಲಸ್ ಏನಿದೆ ಅದ್ರ ಪ್ರೈಸನ್ನು ಇಳಿದು ಒಂದು 17,000 ಆಗಿತ್ತು. ಅದೇ ಥರ ಇದು ಆಗ್ಬೋದೇನೋ ಅಂತ ಅಂದ್ಕೊಂಡ್ರೆ ಜಾಸ್ತಿ ಏನಾಗಲ್ಲ, 25,000ಕ್ಕಿಂತ ಕೆಳಗಡೆ ಇಲ್ಲ. ನನ್ನ ಒಂದು ಗೆಸ್ ಪ್ರಕಾರ 25,000 ಇರುತ್ತೆ ಇಂಡಿಯಾಗೆ ಬಂದರೆ, ಇಲ್ಲ ಅದೇ 30,000 ಜೊತೆ ಬರುತ್ತೆ. 25,000 ಇದ್ದರೆ ಬೆಸ್ಟ್ ಡೀಲ್ ಅಂತಲೇ. ಬೆಸ್ಟ್ ಡೀಲ್ ಅಂದರೆ ಯಾಕೆ ಹೇಳ್ತಿದ್ದೀನಿ ಅಂದರೆ ಇದು ಮಿಡ್ ರೇಂಜ್ ಒಂದು 5G processor ಇದೆ ಇದರಲ್ಲಿ, ಸ್ನ್ಯಾಪ್ಡ್ರ್ಯಾಗನ್ ಅವ್ರದ್ದು 765. ನಿಮಗೆ ಪ್ರೊಸೆಸರ್ ಬಗ್ಗೆನೂ ನಾನು ಆಲ್ರೆಡಿ ತುಂಬ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಮಿಡ್ ರೇಂಜ್ ಆಗಲಿ ಫ್ಲಾಗ್ಶಿಪ್ ಆಗಲಿ ಒಂದು ಚೀಪೆಸ್ಟ್ ಫೋನಿಗೆ ಯಾವ್ದಾದ್ರು ಚಿಪ್ಸೆಟ್ ಯೂಸ್ ಮಾಡ್ತೀವಿ ಸ್ನ್ಯಾಪ್ಡ್ರ್ಯಾಗನ್ ಅವ್ರದ್ದು ಅಂತ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇದೆ, ಅಲ್ಲೇ ಹೋಗಿ ಚೆಕ್ ಮಾಡ್ಕೊಳ್ಳಿ. ಸೊ ಈಗ ನೆಕ್ಸ್ಟ್ ಅಪ್ಡೇಟ್ ಬಂದ್ಬಿಟ್ಟು Redmi K40 ಈ ವರ್ಷದ ಅಂದರೆ ಈ ಇಯರ್ ಎಂಡಲ್ಲಿ ಫೋನ್ ಲಾಂಚ್ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಇದು ತುಂಬಾ ಲೇಟ್ ಆಯ್ತು ಆ್ಯಕ್ಚುಲಿ. ಇದ್ರದ್ದು ಫ್ಲಾಗ್ಶಿಪ್ ಪ್ರೊಸೆಸರ್ ಅಂದರೆ ಫ್ಲಾಗ್ಶಿಪ್ ಫೀಚರ್ಸ್ ಇರುತ್ತೆ ಇದರಲ್ಲಿ. 875 ಪ್ರೊಸೆಸರ್ ಆಗಿರೋದ್ರಿಂದ ಇಯರ್ ಎಂಡಲ್ಲಿ ಬಂದ್ರೂ ಬೆಸ್ಟ್ ಡೀಲ್ ಅಂತಲೇ ಹೇಳ್ಬೋದು. ಸೊ ಗೈಸ್, ಈಗ ನೆಕ್ಸ್ಟ್ ಅಪ್ಡೇಟ್ ಬಂದ್ಬಿಟ್ಟು instagram ಅವ್ರದ್ದು ಒಂದು ಸ್ಪೆಷಲ್ ಇದು ಅಪ್ಡೇಟ್ ಅಂತಲೇ ಹೇಳ್ಬೋದು. ಅದು ಅಲ್ಲದೆ ಟಿಕ್ಟಾಕ್ ಎಲ್ಲ ಕಡೆನೂ ಬ್ಯಾನ್ ಆಗ್ತಿದೆ. ಇಂಡಿಯಾದಲ್ಲಿ ಫಸ್ಟ್ ಸ್ಟಾರ್ಟ್ ಆಗಿರೋದು, US ಅಲ್ಲಿ ಐತಿ, ಈಗ ಹಾಂಗ್ಕಾಂಗಲ್ಲಿ ಐತೆ. ಸೊ instagram ಅವ್ರ ಫೇಸ್ಬುಕ್ ಕಮ್ಯುನಿಟಿ ಒಂದು instagram ಅವ್ರದ್ದೊಂದು ಈಗ ಹೊಸ ಅಪ್ಡೇಟ್ ಏನಪ್ಪ ಅಂದರೆ ರೀಲ್ಸ್ ಅಂತ ಒಂದು ಶಾರ್ಟ್ ವಿಡಿಯೋ ಅದರಲ್ಲೇ ಇರುತ್ತೆ. ನೆಕ್ಸ್ಟ್ ಅಪ್ಡೇಟ್ ಬರುತ್ತೆ, ಆಗ ಅದನ್ನ ಎಂಜಾಯ್ ಮಾಡ್ಬೋದು.
ನೆಕ್ಸ್ಟ್ ಅಪ್ಡೇಟ್ ಬಂದ್ಬಿಟ್ಟು
ಒನ್ ಪ್ಲಸ್ Nord ಅವ್ರದ್ದು ಪ್ರತಿಯೊಂದು ದಿನನೂ ಪ್ರತಿಯೊಂದು ಅಪ್ಡೇಟ್ ಕೊಡ್ತಾ ಹೋಗ್ತಿರೋ ಅಂದರೆ ಇವತ್ತೇನು ವಿಷಯ ಬಂತು ಅಂದರೆ 48 MP triple rear camera ಇರುತ್ತೆ ಅಂತ. 48 MP triple rear camera, 48 MP ಯಾವುದು ಸೆನ್ಸರ್ಸ್ ಇರ್ಬೋದು ಅಂತಂದರೆ Sony IMX 586 sensors ಇರುತ್ತೆ ನಂಗೆ ಗೊತ್ತಿರಂಗೆ. ಅದು ಇಲ್ಲ ಅಂದ್ರೆ ಹಾಂ 686 ಸೆನ್ಸರ್ಸ್ ಇರುತ್ತೆ. ಯಾಕೆ ಅಂದರೆ ಸೋನಿ ಸೆನ್ಸರ್ಸೇ ಯೂಸ್ ಮಾಡಿರೋದು ಇವರು. 8 ಆಗಲಿ 8 Pro ಆಗಲಿ ಸೋನಿ ಸೆನ್ಸರ್ಸ್ ಯೂಸ್ ಮಾಡಿರೋದ್ರಿಂದ ಇದರಲ್ಲೂ ಅದೇ ಇರುತ್ತೆ ಅಂತ ನಂದೊಂದು ಗೆಸ್. ನೆಕ್ಸ್ಟ್ ಅಪ್ಡೇಟ್ ಬಂದ್ಬಿಟ್ಟು ಸ್ಯಾಮ್ಸಂಗ್ ಅವ್ರದ್ದೊಂದು ಅನ್ಪ್ಯಾಕ್ಡ್ ಅಂತ ಒಂದು ಇವೆಂಟ್ ಇದೆ ಆಗಸ್ಟ್ 5ಗೆ. ಇದರ ಇವೆಂಟ್ ನಾವು ಗೆಸ್ ಮಾಡ್ಬೋದು ಯಾವ್ಯಾವ ಪ್ರಾಡಕ್ಟ್ನ ಲಾಂಚ್ ಮಾಡ್ಬೋದು ಅಂತ. ಒಂದು ನೋಟ್ ಸೀರೀಸ್, ಒಂದು ಗ್ಯಾಲಕ್ಸಿ ನೋಟ್ ಸೀರೀಸ್ ಏನಿದೆ ಅದು ಆಲ್ರೆಡಿ ತುಂಬ ಲೀಕ್ಸ್ ಮೇಲೆ ಲೀಕ್ಸ್ ಬಂದಿದೆ. ಅದನ್ನ ಬಿಟ್ಟೇ ಬಿಡ್ತಾರೆ ಅಂತ. ಅಂದರೆ ಒಂದು ಈ ಪಿಕ್ಕಲ್ಲೇ ನಿಮ್ಗೆ ಗೊತ್ತಾಗುತ್ತೆ ಅದು ಅನ್ಪ್ಯಾಕ್ಡ್ ಅಂತ, ಅದು ಕಲರು ಇದಕ್ಕೂ ಮ್ಯಾಚ್ ಆಗ್ತದೆ, ಅದಕ್ಕೂ ಗೊತ್ತಾಗ್ತದೆ.
ಆಮೇಲೆ ಫೋಲ್ಡ್ 2ನು ಲಾಂಚ್ ಮಾಡ್ಬೋದು ಅಂತ. ಇದೆಲ್ಲ ಒಂದು ಸ್ಪೆಷಲ್ ಅಪ್ಡೇಟ್ ಅಂತಂದರೆ ಕಾಯ್ತಿರೋಂಥ ಒಂದು ಅಪ್ಡೇಟ್ ಆಗಿದೆ, ಅಂದರೆ ಪ್ರಾಡಕ್ಟ್ ಆಗಿದೆ. ನೋಡೋಣ ಏನಾಗುತ್ತೆ ಅಂತ. ಸೊ ಗೈಸ್, ನೆಕ್ಸ್ಟ್ ಅಪ್ಡೇಟ್ ಬಂದ್ಬಿಟ್ಟು Dell ಲ್ಯಾಪ್ಟಾಪ್ಸ್ XPS 13 ಮತ್ತು 15 ಎರಡು ಲಾಂಚ್ ಆಗ್ತಿದೆ. ಅದು ಇವತ್ತು ಲಾಂಚ್ ಆಗಿದೆ. ಅದ್ರ ಜೊತೆ ಇರೋದು i7 10th gen processor ಇರೋದು ಅದರಲ್ಲಿ. iOS 14 ಇಂದು ಏನಪ್ಪಾ ಅಂದ್ರೆ ಯಾವ್ಯಾವ ಡಿವೈಸ್ಗೆ ಅವೈಲಬಲ್ ಇದೆ ಅಂತ ಕೆಲವರಿಗೆ ಕನ್ಫ್ಯೂಷನ್ಸ್ ಇದೆ. ಅಂದ್ರೆ ಈಗ ಬೀಟಾ ವರ್ಷನ್ ಅವೈಲಬಲ್ ಯಾವ್ದಾವ್ದಕ್ಕಿದೆ ಅಂತ ಒಂದು ಇಷ್ಟು ಡಿವೈಸ್ನ ನೇಮ್ ಮಾಡಿದ್ದಾರೆ. ಅದು ಯಾವ್ದಾವ್ದು ಅಂತ ಸ್ಕ್ರೀನ್ ಮೇಲೆ ಬರ್ತಾ ಇದೆ ನೋಡಿ. ನಿಮ್ಮ ಈ ಡಿವೈಸ್ ಆಗಿದ್ರೆ ನಿಮಗೆ ಈ ಬೀಟಾ ವರ್ಷನ್ ಸಿಗುತ್ತೆ. ಆಮೇಲೆ ಆಕ್ಚುಯಲ್ ವರ್ಷನ್ ಎಷ್ಟು ಫೋನ್ ಸಿಗಿ ಬಿಡುತ್ತೆ ಅಂತ ನಾನು ಆದಷ್ಟು ಬೇಗ ಅಪ್ಡೇಟ್ ಬಂದ್ಬಿಟ್ಟು ನಿಯೋ ವೈಸ್ ಕಾಮೆಟ್ ಒಂದು ISS astronauts ಏನಿದ್ದಾರೆ ಇದ್ರದ್ದೊಂದು ಪಿಕ್ಚರ್ನ ಶೇರ್ ಮಾಡಿದ್ದಾರೆ. ಅಂದ್ರೆ ಇದ್ರದ್ದು ಹೆಸರು ನಿಯೋ ವೈಸ್ ಅಂತ, ಚೆನ್ನಾಗಿದೆ ಕಾಮೆಟ್. ನನಗೆ ಈ ತರ ಗ್ಯಾಲಕ್ಸೀಸ್ ಅದ್ರದ್ದೆಲ್ಲ ವಿಷಯ ತಿಳ್ಕೊಳಕ್ಕೆ ತುಂಬಾ ಆಸೆ ಇರುತ್ತೆ. ಸೊ ಇದನ್ನ ನಿಮಗೂ ತಿಳಿಸ್ತೇನೆ. ಇವತ್ತಿನ ವಿಡಿಯೋ ಇಷ್ಟ. ನಿಮಗೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೂ ಸಹ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. So keep watching, love you all, peace.